ರಾಯಬಾಗ್ ಸುದ್ದಿ, ಲೆಕ್ಕಕ್ಕುಂಟು ಆಟಕ್ಕಿಲ್ಲ ಎಂಬಂತಾಗಿದೆ ರೈತರ ಜೀವನ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕ ರಾಯಬಾಗ್ ಇವರು ರಾಯಬಾಗ್ ತಾಲೂಕು ದಂಡಾಧಿಕಾರಿಗಳಾದ ಪ್ರಶಾಂತ್ ಚನ್ನಗೊಂಡ ಅವರಿಗೆ ಸಾಲು ಸಾಲು ಸಮಸ್ಯೆಗಳ ಮನವಿಯನ್ನ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಮನೆ ತಾಲೂಕು ಘಟಕ ರಾಯಬಾಗ್ ಜಿಲ್ಲಾ ಸಂಚಾಲಕರಾದ ಗುರುನಾಥ್ ಹೆಗಡೆ ಅವರು ಬರಗಾಲದ ಬರಪರಿಹಾರದ ಹಣ ತಕ್ಷಣ ಎಲ್ಲ ರೈತರಿಗೆ ಮುಟ್ಟುವಂತಾಗಬೇಕು. ಮಳೆ ಆಗುವವರೆಗೆ ತಾಲೂಕಿನ ಹಳ್ಳಿಗಳಿಗೆ ಟ್ಯಾಂಕರ್ ಮೂಲಕ ನೀರು ಪೂರೈಸುವುದನ್ನ ಮುಂದುವರಿಸಬೇಕು. ಅಲಕನೂರು ಗ್ರಾಮದಲ್ಲಿ ಶೀಘ್ರದಲ್ಲಿ ಮೇವು ಬ್ಯಾಂಕ್ ಪ್ರಾರಂಭಿಸಬೇಕು. ತಾಲೂಕಿನ ಬಹುತೇಕ ಭಾಗದಲ್ಲಿ ಸಾರ್ವಜನಿಕ ರಸ್ತೆಗಳ ಅಕ್ಕಪಕ್ಕದಲ್ಲಿರುವ ಕೆಲವು ಜನರು ರಸ್ತೆ ಅತಿಕ್ರಮಣ ಮಾಡಿ ರಸ್ತೆ ಮೇಲೆ ತಿಪ್ಪೆ ಕಟ್ಟಿಗೆ ಬಣವೆ ಹಾಕಿರುವುದರಿಂದ ಅಪಘಾತಗಳಾಗಿ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಅವುಗಳನ್ನ ತಕ್ಷಣದಿಂದ ತೆರವುಗೊಳಿಸಬೇಕು. ರಸ್ತೆಗಳ ಮೇಲೆ ಕೆಲವು ಕಡೆ ಅನಧಿಕೃತ ರೋಡ್ ಬ್ರೇಕರ್ಗಳನ್ನ ಹಾಕಿರುತ್ತಾರೆ. ಅವುಗಳಿಂದ ಸಹ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದೆ. ಅವುಗಳನ್ನ ತೆರವುಗೊಳಿಸಬೇಕು ಹಾಗೂ ಶಾಲೆ, ಕಾಲೇಜು, ದೇವಸ್ಥಾನ ತಿರುವುಗಳಲ್ಲಿ ತಪ್ಪದೆ ರೋಡ್ ಬ್ರೇಕರ್ಗಳನ್ನ ಅವಶ್ಯಕವಾಗಿ ಹಾಕಿಸಬೇಕು. ರಾಯಬಾಗ್ ತಹಶೀಲ್ದಾರ್ ಕಚೇರಿಯಿಂದ ರಾಯಬಾಗ್ ಹೆಸ್ಕಾಂ ಕಚೇರಿ, ನಂದಿಕುರಳಿ ರಸ್ತೆ, ತ್ರೀ ಟೆಂಪಲ್ ವರೆಗೆ ರಿಂಗ್ ರೋಡ್ ಭಾಗವಾಗಿ ಹೊಸ ರಸ್ತೆ ನಿರ್ಮಾಣಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಬೇಕು. ಈಗ ಚಾಲ್ತಿಯಲ್ಲಿರುವ ರಸ್ತೆ ತೀರಾ ಚಿಕ್ಕದಾಗಿದ್ದು ಯಾವಾಗ ಬೇಕಾದರೂ ಅಪಘಾತವಾಗಿ ಜೀವಹಾನಿ ಆಗುವ ಸಂಭವ ಹೆಚ್ಚಾಗಿರುತ್ತದೆ. ಈಗಲೂ ಸಹ ಈ ರಸ್ತೆಯಲ್ಲಿ ವಾಹನಗಳಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗುತ್ತಿದೆ. ಅದಕ್ಕಾಗಿ ಹೊಸ ರಸ್ತೆ ನಿರ್ಮಾಣ ಮಾಡಿ ಈ ಸಾರ್ವಜನಿಕ ಸಮಸ್ಯೆಗಳನ್ನ ಬಗೆಹರಿಸಬೇಕೆಂದು ಹಾಗೂ ವಿದ್ಯುತ್ ವ್ಯತ್ಯಯದ ಕುರಿತು ಸಮಸ್ಯೆಗಳನ್ನ ಓದಿ ಹೇಳಲಾಗಿ ಜೇಂಡಾಕಟ್ಟೆ ವೃತ್ತದ ಬಳಿ ರಸ್ತೆ ತಡೆಹಿಡಿದು ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗುರುನಾಥ್ ಹೆಗಡೆ, ಶಿವಾಜಿ ಪಾಟೀಲ್, ಸಂಜು ಮರಿಗಿನಿ, ಪ್ರಕಾಶ್ ಪಾಟೀಲ್, ಸಿದ್ದಪ್ಪ ಗಡ್ಡಿ, ಬೀರಾಗಡ್ಡಿ, ಈರಪ್ಪ ಮಾಳಿ, ಸುಮಿತ್ರಾ ಧರ್ಮಟ್ಟಿ, ಶಾಂತವ ಪೂಜಾರಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು. Bureau report Ramesh Kamble, S P seven news Kannada, Raibag.
ತಾಸು ಇಡೀ ರಾಯಬಾಗ್ ತಾಲೂಕ್ದಾಗ ದಿನದೊಳಗ ಏಳು ತಾಸು ಕೊಡುವಂತ ಸಾಮರ್ಥ್ಯ ಇವತ್ತು ಬಂದೈತಿ ತಾಲೂಕು. ತ್ರೀ ಫೇಸ್ ಏನೂ ಸಮಸ್ಯೆ ಇಲ್ಲ. ಈಗ ನಮ್ಮ ರೈತ ಮುಖಂಡರು ಏನ್ ಕೇಳ್ತಾ ಇದಾರೆ ಅಂದ್ರ, ಓಪನ್ ಡೆಲ್ಟಾ ಅಂದ್ರ ತೋಟಪಟ್ಟಿಗೆ ರಾತ್ರಿ ಲೈನ್ ಕೇಳ್ತಾ ಇದಾರೆ. ನಾವು ಈಗ ಆರರಿಂದ ಹತ್ತು ಕೊಡ್ತಾ ಇದೀವಿ, ಸಂಪೂರ್ಣ ರಾತ್ರಿ ಕೊಡಂತೇಳಿ ಹೇಳ್ತಾ ಇದಾರೆ. ಆ ಮನವಿಯನ್ನ ನಾನು ಮುಂದೆ ಎಸ್ ಸಿ ಸಾಹೇಬ್ರ ಮುಂದೆ ಇಡ್ತೇನೆ. ಬಟ್ ಇಲ್ಲಿ ಏನಾಗ್ತೈತೆ ಅಂದ್ರ, ತೋಟಪಟ್ಟಿ ಮನೆಗಳಿಗೆ ಅಷ್ಟ ವಾಪರ್ಸು ಹಂಗ ಲೈಟ್ ಕೊಡ್ತಾರ. ಅದನ್ನ ಎಲ್ಲಿ ಪಂಪ್ಸೆಟ್ಟಿಗೆ ಚಾಲೂ ಮಾಡ್ತೀನಿ ಅಂತಂದ್ರ ಅದು ಸಾಧ್ಯ ಆಗುದಿಲ್ಲ. ಯಾಕಂದ್ರ ನ್ಯೂಮರಿಕಲ್ ಅಲ್ಲ, ನ್ಯೂಮರಿಕಲ್ ರಿಲೇ ಫಿಟ್ ಮಾಡೈತೆ, ಅದಕ್ಕದು ಟ್ರಿಪ್ ಆಗ್ತೈತ್ರಿ. ಅದ್ರ ಸಂಬಂಧ ಆರರಿಂದ ಹತ್ತು ಕೊಡ್ತೀವಿ. ಅದ್ನಾಗ ಟ್ವೆಂಟಿ ಆಂಪಿಯರ್ಸ್ ಅಂತ ಒಂದು ಲಿಮಿಟ್ ಫಿಕ್ಸ್ ಮಾಡೇವಿ. ಈ ಒಂದು ತೋಟಪಟ್ಟಿಗೆ ಒಂದು ಫೀಡರಿಗೆ ಒಂದು ಒಂದು ಇಪ್ಪತ್ತು ಆಂಪಿಯರ್ ಫಿಕ್ಸ್ ಮಾಡಿ ಇಟ್ಟಿರ್ತೀವಿ. ಅದಕ್ಕಿಂತ ಜಾಸ್ತಿ ಹೋದ್ರೆ ಅಷ್ಟೇ ಟ್ರಿಪ್ ಆಗ್ತೈತಿ. ಇದನ್ನ ನಾವು ಅನುಷ್ಠಾನಕ್ಕೆ ತರ್ತೀವಿ.
ನಮಗೇನೈತ್ರಿ ಹಗಲಿ
ರೈತ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ. ಬಂಧುಗಳೇ, ಇವತ್ತು ಕರ್ನಾಟಕದಲ್ಲಿ ಭೀಕರ ಬರಗಾಲ ಇರುವುದರಿಂದ ಈಗ ಮುಂಗಾರಿ ಮಳೆ ಏನ ಆಗಮಿಸಾಕತೈತಿ, ಅದಕ್ಕೆ ಪರಿಹಾರ ಪರಿಹಾರ ಇನ್ನೂ ನಮ್ಮ ರೈತರಿಗೆ ಮುಟ್ಟಿಲ್ಲ. ಅದಕ್ಕೆ ಪರಿಹಾರ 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 ಇನ್ನೂ ಯಾರ್ಯಾರಿಗೆ ಕೆಲವೊಂದು ಜನರಿಗೆ ಕೊಟ್ಟಾರು, ಕೆಲವೊಂದು ಜನರಿಗೆ ಇನ್ನೂ ಕೊಟ್ಟಿಲ್ಲ. ಅದಕ್ಕೆ ಎಲ್ಲ ರೈತರಿಗೆ ತಕ್ಷಣದಿಂದ ಬರ ಬರ ಬರಗಾಲ ಪರಿಹಾರನ ತಕ್ಷಣದಿಂದ ಜಮಾ ಮಾಡ್ಬೇಕಂತ ಹೇಳಿ ಇವತ್ತು ನಾವು ತಹಶೀಲ್ದಾರ್ಗೆ ಒಂದು ಐದು ವಿಷಯಗಳನ್ನ ಇಟ್ಕೊಂಡು ಮನವಿ ಕೊಡಾಕ್ ಬಂದಿದೆವು. ಒಂದು ಬರಗಾಲ ಪರಿಹಾರ ಬರಗಾಲದ ಪರಿಹಾರ ತಕ್ಷಣ ಇವತ್ತ ರೈತರಿಗೆ, ಎಲ್ಲಾ ರೈತರಿಗೆ, ಕೆಲವೊಂದು ಜನಕ್ಕೆ ಬಂದೈತಿ, ಎಲ್ಲಾ ರೈತರಿಗೆ ತಕ್ಷಣದಿಂದ ಜಮಾ ಆಗ್ಬೇಕು. ಮತ್ತ ಮಳೆ ಆಗುವವರಿಗೆ ತಾಲೂಕಿನಾಗ ಏನ ಕುಡಿ ನೀರಿನ ಸಮಸ್ಯೆ ಭಾಳ ಐತಿ, ಎಲ್ಲೆಲ್ಲಿ ಕುಡಿ ನೀರಿನ ಸಮಸ್ಯೆ ಐತಿ ಅಲ್ಲಿ ತಕ್ಷಣದಿಂದ ಟ್ಯಾಂಕ್ ಮೂಲಕ ಟ್ಯಾಂಕರ್ ಮೂಲಕ ನೀರು ಕೊಡಬೇಕು. ಮತ್ತು ಈಗ ಏನ್ ನೀರು ಕೊಡಾತೇರಿ ಅದನ್ನ ತಕ್ಷಣ ನಿಲ್ಲಿಸಬಾರ್ದು, ಇನ್ನೂ ಮುಂದುವರಿಸಬೇಕು. ಮತ್ತು
ಸರ್, ರೈತರ ತ್ರಾಸ ಸಂಕಟ ಒಳಗೆ ಕುದಿಯಾಕತ್ತೈತ್ರಿ ಪೂರ.
ಎಲ್ಲ ಈಗ ಜನ ಜಾನುವಾರುಗಳಿಗೆ ಮೇವಿನ ಕೊರತೆ ಹೆಚ್ಚಾಗೈತಿ. ಅದಕ್ಕೆ ತಕ್ಷಣದಿಂದ ಎಲ್ಲ ಎಲ್ಲೆಲ್ಲಿ ಅವಶ್ಯಕತೆ ಐತಿ ಆ ರೈತರಿಗೆ ಮೇವು ಬ್ಯಾಂಕ್ಗಳನ್ನ ತೆರಿಬೇಕು. ಮೇವು ಬ್ಯಾಂಕ್ಗಳ ಮುಖಾಂತರ ರೈತರಿಗೆ ಮೇವು ಪೂರೈಸಬೇಕು. ಮತ್ತ ತಾಲೂಕಿನ
ಇಡೀ ಇಡೀ ರಾಯಬಾಗ್ ತಾಲೂಕು ರೀ, ಇಡೀ ತಾಲೂಕು ದಂಡಾಧಿಕಾರಿ, ಒಂದ್ ಮಿನಿಟ್, ತಾಲೂಕು ದಂಡಾಧಿಕಾರಿಗೆ ಕೊಡೋದೇನ, ಇಡೀ ತಾಲೂಕದಾಗ ಸಮಸ್ಯೆ, ಕುಡಿ ನೀರು ಎಲ್ಲಿ ಸಮಸ್ಯೆ ಇದಾವ ಅಲ್ಲಿ ಅಲ್ಲಿ ಸಮಸ್ಯೆ ಬಗೆಹರಿಸ್ಬೇಕು. ಮುಂದೆ ದನ ಕರುಗಳಿಗೆ ಮೇವು ಮುಖ್ಯ ಅದ. ಅದ ಮುಂದ ಬೆಳೆ ಪರಿಹಾರ, ಕೆಲವೊಂದು ವಿಷಯಗಳು, ಕರೆಂಟ್ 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 ವಿಷಯ.
ಕರೆಂಟ್ ರಾತ್ರಿ.
ಏ ಗಪ್ಪ ನಮಗೆ ಹಗಲಿ ಏನೈತಿ, ಆ ಒಂದ್ ಏನ್ ಕೊಡತ್ತೀರಿ, ಐದ್ ತಾಸ ನಾಲ್ಕೈದು ತಾಸ ಕೊಡತ್ತೀರಿ, ಅದನ್ನ ಕೊಡ್ರಿ. ಮುಂದೆ ಏನೈತಿ, ಆರ್ ಗಂಟೆಗೆ ಮೂರು ಸಂಜೆ ಆರ್ ಗಂಟೆಗೆ ಹಾಕಿರಂದ್ರ ಸಿಂಗಲ್ ಪೀಸ್ ನಮ್ಗೆ ಹರಿವತ್ತು ಆರು ಗಂಟೆ ತನಕ ಸಿಂಗಲ್ ಪೀಸ್ ಕೊಡ್ಬೇಕು. ಕೊಡ್ಲಿಲ್ಲ ಅಂದ್ರ ನಾಯಕರ ಸಾಹೇಬ್ರಿಗೆ ಹೇಳ್ತು, ನಮ್ಮದು ರಾಯಬಾಗ್ ತಾಲೂಕದಾಗ ಉಗ್ರವಾದ ಹೋರಾಟ ಹಾಕವ್ರ. ಯಾಕೆ ತಿಳ್ಕೊರಿ, ನಮ್ಗೆ ಗಡುವು ಕೊಟ್ಟಿರಿ, ಆ ಗಡುವು ಮುಗಿದು ಹೋಗೈತಿ. ನಮ್ಗೆ ಸಿಂಗಲ್ ಪೀಸ್ ರಾತ್ರಿ ಆರು ಗಂಟೆದಿಂದ ಹರಿವತ್ತಿನ ಆರು ಗಂಟೆ ತನಕ ನಮ್ಗೆ ಹಳ್ಳ್ಯಾಗ ಸಿಂಗಲ್ ಪೀಸೇ ಕೊಡ್ಬೇಕು. ಏನ್ ನಾಲ್ಕು ತಾಸು ಕೊಡತ್ತೀರಿ, ಅದು ನಾಲ್ಕು ತಾಸ ಕಂಟಿನ್ಯೂಸ್ ಮಾಡ್ರಿ. ಈಗ ಏನಾಗತೈತಿ, ರಾತ್ರಿ ಹತ್ತಕ್ಕೆ ತೆಗದ್ರಿ ಅಂದ್ರ ಒಂದ್ ಗಂಟೆಗೆ ಬರ್ತಾವು, ಒಮ್ಮೊಮ್ಮೆ ಬರಂಗಿಲ್ಲ. ಹಿಂಗಾಗಿ ನಮ್ಗ ಹುಳ ಹಾವ ಏನ್ರ ಅನಾಹುತ ಆದ್ರೆ ಯಾರ ಕಾರಣ? ನಾವೇನ್ ಕೇಳೋದು, ನಮಗೆ ಸಿಂಗಲ್ ಪೀಸ್ ಕೊಡ್ರಿ. ಆರು ಗಂಟೆದಿಂದ ಹರಿವತ್ತು ಮರುದಿವ್ಸ ಆರು ಗಂಟೆ ತನಕ ಸಿಂಗಲ್ ಕೊಡ್ರಿ. ಹಗಲಿ ಏನೈತಿ, ಆರು ತಾಸ ಕರೆಂಟ್ ಕೊಡತ್ರಿ, ಆರು ಆರು ತಾಸ ಕೊಡ್ರಿ. ಇಷ್ಟು ನಮ್ಮದು ಬೇಡಿಕೆ ಐತಿ. ಅದಕ್ಕೆ ನಿಮಗೇನು ಮಾನ್ಯ.